ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು?
ರಮೇಶ್ ಹನುಮಂತ ಮದಬಾವಿ ರೀ. ಊರು ಸಂಗಾಪುರ ರೀ.
ಊರು ಸಂಗಾಪುರ, ಬಿಜಾಪುರ ಜಿಲ್ಲೆ. ಸಂಗಾಪುರ.
ಬಿಜಾಪುರ ಜಿಲ್ಲೆ.
ಬಬಲೇಶ್ವರ ತಾಲೂಕು ಸಂಗಾಪುರ.
ಹಾಂ, ಬಬಲೇಶ್ವರ ತಾಲೂಕು.
ಇದು ದ್ರಾಕ್ಷಿ ಪಡ ಬಡ್ ಎಷ್ಟು ಸರ್?
ಇವು 1200 ಅದಾವ ರೀ.
1200. ಯಾವ ಥಮ್ಸನ್ ಏನ್ರಿ?
ಥಮ್ಸನ್.
ಥಮ್ಸನ್, ಕರೆಕ್ಟ್ ಕರೆಕ್ಟ್. ಎಷ್ಟನೇ ವರ್ಷ ಪಡ ಅದ ರೀ ಇದು?
2 ವರ್ಷದಿಂದ ನೋಡ್ರಿ.
2 ವರ್ಷದ ರೀ. ಹೋದ ವರ್ಷದ ಒಂದನೇ ವರ್ಷ ಬೆಳೆ ತೆಗೆದ್ರಿ, ಇದು ಎರಡನೇ ವರ್ಷ ರೀ.
ಹಾಂ, ಎರಡನೇ ವರ್ಷ.
ಬರೋಬ್ಬರ. ಈ ಪಡಕ ನೀವು ನಮ್ಮ ALVIRON ORGANICS product ಬಳಕೆ ಮಾಡಿರಲ್ಲ?
ಬಳಕೆ ಮಾಡಿವ್ರಿ.
ಬಳಕೆ ಮಾಡಿರಿ. ಯಾರು ಇವ್ರು? ಪ್ರಕಾಶ್ ಮಿಸ್ತ್ರಿ ಅವ್ರು ತಂದು ಕೊಟ್ಟಿದ್ರು?
ಹಾಂ, ಪ್ರಕಾಶ್ ಮೇಸ್ತ್ರಿ ಅದಾರ, ಜನವಾಡ ರೀ.
ಇವರೇ ನಿಮ್ಮ ಹೊಲಕ್ಕೆ ಮೇಸ್ತ್ರಿ ಇದು ಮಾಡ್ತಾರೆ.
ಈ ವರ್ಷ ಇವ್ರು ಅದಾರ.
ಈ ವರ್ಷ ಇವರೇ ಅದ.
ಹಾಂ.
ಹೆಂಗೆ ಚಲೋ ಚಲೋ ಅನ್ಸೈತ್ರಿ ನಮ್ಗೆ?
ಪಡ ಮಾತ್ರ ಭಾರಿ ಜಬರ್ದಸ್ತ್ ಅಂದಾರ ರೀ.
ಜಬರ್ದಸ್ತ್ ಅಂದಾರ.
ಹಾಂ.
ಚಲೋ ತಂದಾರ.
ಇವ್ರು ಏನು ಪ್ರಾಡಕ್ಟ್ ಕೊಟ್ಟಾರ ರೀ, ಒಟ್ಟು ಒನ್ ನಂಬರ್ ಅದಾವ ರೀ.
ಒನ್ ನಂಬರ್ ಅವ್ರಿ.
ಯಾವ ಒಟ್ಟು ಯಾವ ಕೆಲಸ ಮಾಡ್ಲತ್ತಿಲ್ಲ, ಎಲ್ಲ ಕೆಲಸ ಮಾಡ್ಯದವ್ರಿ.
ಹ್ಞೂ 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 ಹ್ಞೂ
ಯಾವ ಮೂಮೆಂಟ್ನಾಗ ಏನು ಕೊಡ್ಬೇಕು ಆ ಮೂಮೆಂಟ್ನಾಗ ಎಲ್ಲ ಕೊಟ್ಟಾರ್ರಿ ಅವರು. ಇವತ್ತರ ಆರ್ಗ್ಯಾನಿಕ್ ಮಾಡೋ ಅಂತೇಳಿ ಮಾಡ್ಯಾರ, ಆಗೈತ್ರಿ ಕೆಲಸ ಸರ್.
ಹೆಂಗೆ ಹಣ್ಣು ತಿನ್ನೋದ್ರೆ ಸಿಹಿ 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 ಅದಾವ್ರಿ?
ಫುಲ್ ಶುಗರ್ ಐತ್ರಿ ಸರ್.
ಫುಲ್ ಫುಲ್ ಶುಗರ್ ಐತ್ರಿ. ಬರೋಬರ್ ಬರೋಬರ್.
30 ದಿವಸ ಐತ್ರಿ, 130 ದಿವಸ ಆಗೈತ್ರಿ, ಫುಲ್ ಶುಗರ್ ಬಂದ್ಬಿಟ್ಟೈತ್ರಿ.
ಶುಗರ್ ಬಂದೈತ್ರಿ, ಬರೋಬರ್. ಹೋದ ಸಲ ಒಂದನೇ ವರ್ಷ ಇತ್ರಿ, ಸ್ವಲ್ಪ ಬೆಳೆ ಕಡಿಮೆ ಹಿಡಿತೈತಿ ಖರೆ. ಹೋದ ವರ್ಷ ಈ ವರ್ಷಕ್ಕೆ ವ್ಯತ್ಯಾಸ ನೋಡಿದ್ರೆ ಸಿಹಿ ಒಳಗೆ ಶುಗರ್ ವ್ಯತ್ಯಾಸ ಆಗ್ಯದಲ್ರಿ?
ವ್ಯತ್ಯಾಸ ಆಗೈತೆ.
ವ್ಯತ್ಯಾಸ ಆಗ್ಯದ.
ಆ ಥರಕ್ಕಿಂತಲೂ ಈ ಥರ ಸಕ್ಕರೆ ತಿನ್ನಾಕೈತ್ರಿ ಮಾಲ್.
ಹೌದಲ್ರಿ, ಬರೋಬರ್. ಈಗ ನಾವು ALVIRON product ನಿಮಗೆ ಕೆಳಗೆ ಬಡ್ಡಿಗೆ ಇದು ಬಿಟ್ಟಿರಲ್ಲ, ಸಾಯಿಲ್ ಮೇಟ್ ಪ್ರೋ ಅಂತ ಕೊಟ್ಟಿರ್ಬೋದು ನಿಮ್ಗೆ ಒಂದು 5 ಲೀಟರ್ can.
ಹಾಂ, ಬಿಟ್ಟಿವಲ್ಲ.
ಅದು ಬಿಟ್ಟಿರಿ ಸ್ಟಾರ್ಟಿಂಗ್.
ಹಾಂ, ಬಿಟ್ಟಿವಿ.
ಬರೋಬರ್. ಆಮೇಲೆ ರೀಬೂಸ್ಟರ್, ಕ್ಯಾಲ್ಸಿಬೋ ಅಂತ ಇಂಥವು ಬರ್ತಾವ್ರಿ.
ಅವು ಬಿಟ್ಟು
ಮನಕ್ಕೆ ಪಲ್ಪ್ ಆಗಕ್ಕೆ, ಹಣ್ಣು ಪಲ್ಪ್ ಆಗಕ್ಕೆಲ್ಲ ಬರ್ತಾವ್ರಿ.
ಅವು ಬಿಟ್ಟಿವಲ್ಲ.
ಬಿಟ್ಟಿರಿ. ಅದರಿಂದ ಏನು ನಿಮಗೆ ಚಲೋ ಅನ್ಸೈತ್ರಿ?
ಅದರಿಂದ ಫರ್ಕ್ ಆಗೈತಲ್ರಿ ಪಡ.
ಫರಕ್ ಆಗೈತ್ರಿ, ಬರೋಬರ್.
ಕೆಲಸ ಮಾಡೈತ್ರಿ.
ಈ ಸಲ ದೌನಿ ಒಳಗೇನು ಕಾಡದೇನ್ರಿ ಏನ್ರಿ?
ದಾವಣಿ ಈ ಸಲ ಏನು ಕಡಿಲ್ರಿ, ಹೋದ ಸಲ ಕಡಿತ್ರಿ.
ಹೋದ ಸಲ ಕಾದಿತ್ತು. ಈ ಸಲ ನಿಮ್ಗೆ ಅಡ್ವಾನ್ಸ್ ಆಗಿ ಅದಕ್ಕೆ ಬಳಕೆ ಮಾಡಕ್ಕೆ ಸೂಪರ್ ನಿನ್ಜಾ ಅಂತ ಬರ್ತಿತ್ತು ನಮ್ಮ ಕಂಪ್ನಿ.
ಹಾಂ, ಅದು ಹೊಡ್ಸಾರಲ್ರಿ.
ಅದು ಹೊಡ್ಸಾರ ನಂಗೆ.
ಹಾಂ, ಹೊಡ್ಸಾರ.
ಬರೋಬರ್.
ಬುರಿಗೆ ಒಂದು ಇನ್ನೊಂದು ಬರ್ತೈತ್ರಿ ಫಂಗೋ ಪ್ಲಸ್ ಅಂತೇಳಿ.
ಹಾಂ ಹಾಂ ರೀ.
ಅದನ್ನು ಅಂದ್ರೆ ಬಂಗಾರ ಕಲರ್ ಪ್ಯಾಕೆಟ್ ಒಳಗೆ ಬರ್ತೈತಿ ನೋಡ್ರಿ, ಪುಡಿ ಪುಡಿ ರೀ.
ಹೌದು ಹೌದು ರೀ. ಹಾಂ, ಅದು ಹೊಡ್ಸ್ಯಾರ, ಕೆಲಸ ಮಾಡ್ತೀರಿ ಅದು.
ಕೆಲಸ ಮಾಡೈತ್ರಿ.
ಹಾಂ.
ಅಂದ್ರೆ ಬುರಿ ತೊಳೆದಿತ್ತಲ್ಲ.
ಹಾಂ, ಬುರಿ ತೊಳೆದತ್ತಲ್ಲ ರೀ.
ಯಾಕಂದ್ರೆ ಈ ಸಲ ರೀ ದವನಿಕ್ಕಿಂತ ಬುರಿನೇ ಕಾಡಿದ ಭಾಳ.
ಹಾಂ, ಬುರಿ ಫುಲ್ ಇತ್ತು ರೀ.
ಹಾಂ
ಬುರಿ ಬರೋ ಸ್ಟೇಜಿಗೆ ಏನೈತೆ ರೀ, ಅದು ಬಾಲ್ಯಟಲ್ಲಿ ಕಾಣ್ ಕೊಡ್ದಾನ ರೀ.
ಹಾಂ
ಒಂದೊಂದೇ ಒಂದೊಂದು ಕಾಳಿಗೆ ಕಾಣ್ ಕೊಡ್ದಾನ ರೀ.
ಹ್ಞೂ
ಆ ಸ್ಟೇಜಿಗೆ ಇವ್ರಿಗೆ ಫೋನ್ ಹಚ್ಚಿನಿ, ಈ ಥರ ಹೊಡಿಪ ಅದನ್ನು ತೆಗ್ಸೋದತ್ತಂದ್ರೆ ಆ ಅಗ್ಸೋದು ಜಾಡ್ಸನ್ಲೇನ ಕುಲ್ಲ ಆಗಿಬಿಡ್ತು ರೀ.
ಬರೋಬರ್ ಬರೋಬರ್. ಹ್ಞೂ ಯಾಕಂದ್ರೆ 5-5 ಸಾವಿರದ ಲೂನಾ ಹೊಡೆದ್ರು ಭಾಳ ಸಲ ಪಡ ಕೆಟ್ಟವ್ರಿ.
ಹೊಳ ಮಾಡಿ. ಹಾಂ ಹಾಂ ರೀ.
ಖರೆ ಯಾರು ಅಡ್ವಾನ್ಸ್ ನಮ್ಮದು ಫಂಗೋ ಪ್ಲಸ್ ಹೊಡೆದಾರಲ್ಲ ಜರ್ಮನ್ ಟೆಕ್ನಾಲಜಿದ, ಅದು ರಿಸಲ್ಟ್ ಕೊಟ್ಟೈತಿ.
ಹಾಂ ರೀ.
ಅದಕ್ಕೆ ಕೇಳಕತ್ತೀನಿ ನಮ್ಮ ರಿಸಲ್ಟ್ ಬಂದದಿಲ್ಲ ಫಂಗೋ ಪ್ಲಸ್ಲಿ ಅಂತೇಳಿ.
ಇಲ್ಲ ಇಲ್ಲ ರೀ, ಅಗ್ಸೋದು ಮಾತ್ರ ಕೆಲಸ ಮಾಡೈತ್ರಿ ಅದು.
ಕೆಲಸ ಮಾಡೈತಿ. ಬರೋಬರ್ ಬರೋಬರ್.
ಭಾಳ ಚಲೋ.
ಆಗ್ರೋ ಬ್ಲೂಸಮ್ ಮತ್ತೇನು ಬಳಸಿರಿ?
ಹಾಂ, ಅದು ಬೆಳ್ಸೈತಲ್ಲ ರೀ.
ಅದು ಬಳಸಿರಿ.
ಹಾಂ.
ಹ್ಞೂ ಬರೋಬರ್. ಪ್ರಕಾಶ್ ಸರ್ ನಮಸ್ಕಾರ ರೀ. ರೈತರು ಹೇಳಿದ್ರು, ಅವ್ರಿಗೆ ಸ್ವಲ್ಪ ಹೆಸರು ಗೊತ್ತಾಗಲಿಲ್ಲ, ಶಾರ್ಟ್ಕಟ್ ಒಳಗೆ ಹೇಳ್ರಿ, ಇದಕ್ಕೆ ಏನೇನು ಕೊಟ್ಟಿರಿ, ಹೆಂಗೆ ಇದು ಮಾಡಿದ್ರಿ?
ಹಾಂ, ಏನೇನು ಸ್ಟಾರ್ಟಿಂಗ್ ಹೋದ ವರ್ಷ ಬ್ಯಾಸ್ಗ್ಯಾಗ ಪ್ಲಾಟ ಇದು ಕೊಟ್ರು. ಹೋದ ಸಲ ಬೇರೆದವ್ರ ಮೇಸ್ತ್ರಿ ಇದ್ರಿ ಇದು ಪ್ಲಾಟಿಗೆ.
ಹ್ಞೂ ಹ್ಞೂ
ಬೇರೆದವ್ರ ಮೇಸ್ತ್ರಿ ನಾವು ಹೋದ ಸಲ ಅವರು ಪ್ಲಾಟ್ ಕೊಡೋ ಮುಂದೆ ಏನಂದು ಹೋದ ಸಲ ಡೌನಿ ಬಡಿಯಿತ್ತು ಅಂದ್ರೆ ಯಾರ ರೈತ ಅಲ್ಲಿ ಹೋದ ವರ್ಷದ ಪ್ರಾಬ್ಲಮ್ ಹೇಳಿ ಈ ವರ್ಷ ಪ್ಲಾಟ್ ಕೊಡ್ತಾರೆ ರೀ.
ಬರೋಬರ ಬರೋಬರ್.
ಹೋದ ವರ್ಷ ಡೌನಿ ಬಡಿಯಿತ್ತು, ಹಿಂಗಾಗಿತ್ತು ಮತ್ತು ಮಮ್ಮಿ ಆಗಿತ್ತು, ಮಾಲ್ ಜಾಸ್ತಿ ಬಿದ್ದಿಲ್ಲ ಹಂಗತೆ ಕೊಟ್ಟಿರ್ತಾರೆ.
ಹ್ಞೂ
ಇವರು ಹೇಳಿದ್ರಿ ಅದೇ ಟೈಪ್ ನಮಗೆ ಮಾಲ್ ಹಿಂಗಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾ ಏನು ಹೇಳಿದಿವಿ ರೀ, ಬರ್ತಾವ ನೀವು ವರ್ಷ ಹೋದ ವರ್ಷದ ಗೊಬ್ಬರ ರೇಟೆಡ್ ಖರ್ಚು ಮಾಡಿ ಏನೇನು ಮಾಡಿ ಹೋದ ಸಲ ಹೇಳಿರಿ ಅವ್ರು ಹಿಂಗೆ ಸಿಕ್ಕಾಪಟ್ಟೆ ಖರ್ಚು ಹಾಕಿವು, ಎಲ್ಲ ಥರ ಗೊಬ್ಬರ ಹಾಕಿ ಗೊಬ್ಬರ ಎಟ್ ಹಾಕಿರು ಆ ಸಲ ನೀವು ಸರ್ಕಾರ ಗೊಬ್ಬರ ಇಟ್ಟರೆ 2,000 ರೂಪಾಯಿ
ಹ್ಞೂ
ಪಾಸ್ತರ ಸರ್ಕಾರಿ ಗೊಬ್ಬರ 40,000 ರೂಪಾಯಿ ಹಾಕಿತ್ತು ರೀ.
40,000 ರೂಪಾಯಿ ಬರೀ ಸರ್ಕಾರಿ ಗೊಬ್ಬರ ಬಡ್ಡಿಗೆ ರೀ.
ಬೈ ಸರ್ಕಾರ ಗೊಬ್ಬರ 40,000 ರೂಪಾಯಿ ಗೊಬ್ಬರ ಹಾಕಿದ್ರಿ ಅವ್ರು.
ಹ್ಞೂ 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 ಹ್ಞೂ
ಒಂದೇ ವರ್ಷ ಪಡ ಇದೆ 40,000 ರೂಪಾಯಿ ಗೊಬ್ಬರ ಹಾಕಿದ್ರಿ.
ಕಡ್ಡಿ ಚಟ್ನ್ಯಾಗ 20,000 ಹಾಕಿತ್ತು ರೀ.
ಹಾಂ
ಕಾಯಿ ಚಟ್ನ್ಯಾಗ ಬಂದು ಅವಾಗ ಒಂದು 20,000 ತನಕ ಹಾಕಿನ, 15,000 ರೂಪಾಯಿ ಹಾಕಿತ್ತು ರೀ ಅವಾಗ.
ಹ್ಞೂ
30-38,000 ರೂಪಾಯಿ ಹಾಕಿತ್ತು.
31 ಟೋಟಲ್ 4 ಇವು
ಈ ಸರ ಏನೂ ಹಾಕಿಲ್ಲ ರೀ ಸರ, ಬರೀ ಏನು ಡ್ರಿಪ್ನಾಗ ಕೊಡ್ತೀವಿ ಅದು ಅಟ್ಟ ರೀ.
ಹಾಂ ಹಾಂ ಬರೋಬರ್.
ಡ್ರಿಪ್ನ ಏನು ಹಾಕೇನ್ರಿ. ಸ್ಟಾರ್ಟಿಂಗ್ ಏನು ಮಾಡಿದ್ವಿ ಗೊತ್ತಂದ್ರೆ ಹೋದ ಸಲ ಬ್ಯಾಸ್ಗಿ ಬಂದಿರಿ ಅವ್ರಿಗೆ. ಬ್ಯಾಸ್ಗಿ ಬಂದ ಚಟ್ನಿ ಮಾಡಿದ್ರು. ಫಸ್ಟಿಗೆ ಬಂದ ನಾವು ಫಸ್ಟಿಗೆ ಬಂದ ತಕ್ಷಣ ಏನು ಮಾಡಿದ್ವು, ಸಾಲ್ಮೆಟ್ ಪ್ರೋ ಕೊಟ್ಟಿವ್ರಿ.
ಹಾಂ
ಫಸ್ಟಿಗೆ ಬಂದು ಸಾಲ್ಮೆಟ್ ಪ್ರೋ ಕೊಟ್ಟಿವಿ. ಸಾಲ್ಮೆಟ್ ಪ್ರೋ ಕೊಡೋಣ ಕುಡಿ ಏಳು ಸಂಬಂಧ ಕೊಡ ಫಸ್ಟಿಗೆ ಯೂರಿಯಾ ಫಾಸ್ಫರಿಕ್ ಆಸಿಡ್ ಬಿಡಿಸಿನ್ರಿ.
ಹ್ಞೂ
ಬಿಡಿಸಿದ ತಕ್ಷಣ ನೆಕ್ಸ್ಟ್ ಒಂದು 2-3 ದಿನ ಬಿಟ್ಟ ಸಾಲ್ಮೆಟ್ ಪ್ರೋ ಕೊಟ್ಟಿವಿ. ಸಾಲ್ಮೆಟ್ ಪ್ರೋ ಕೊಡೋಣ ಅದು ವಾಪಸ್ ಏನು ಗೊಬ್ಬರನ ಬಿಡಿಸ್ಲಿಲ್ಲ ಇವ್ರಿಗೆ. ಯಾಕಂದ್ರೆ ಅದು ಕಡ್ಡಿ ಸಬ್ಕೆ ತಾನೇ ಕಂಪ್ಲೀಟ್ ಆಯ್ತಿರಿ ಅದು. ಅದು ಕೊಡೋದ್ರೆ ಏನಾಕತ್ರಿ ಒಂದು ಅದು ಈಗ ಬೇರೆ ನಾವು ರ್ಯಾಲಿ ಫಾರ್ಮ ಹಿಂಗೆ ನೇಚರ್ ಡ್ರಿಪ್ಪ ಬರ್ತಾರೆ.
ಹ್ಞೂ
ಅವು ಕೊಡೋದ್ರೆ ಏನಾಕತಿ ಒಂದು 2 ದಿನ 3 ದಿನ ತನಕ ಅಷ್ಟು ಕೆಲಸ ಮಾಡ್ತಾರೆ. ಮತ್ತೆ ವಾಪಸ್ ಬೇರೆ ಸ್ಟಾಕ್ ಹಾಕೋ ಮತ್ತೆ ವಾಪಸ್ ನಾ ಏನಾರು ಕೊಡಬೇಕಾಕತಿ. ಇದು ಕೊಡಿದ್ರೆ ಏನಾಕತಿ ಒಂದು ಕೊಟ್ಟೆ ಅಂದ್ರೆ ಒಂದು 15ರಿಂದ 25 ದಿನ ತನಕ ಕೆಲಸ ಮಾಡ್ತೈತಿ ಕಂಟಿನ್ಯೂ. ಇದು ಕೆಲಸ ಮಾಡೋದ್ರಿಂದ ಏನಾಕತಿ ಬೇರೆ ಯಾವಾಗೂ ಆ್ಯಕ್ಟಿವ್ ಇರ್ತಾರೆ, ಬೇರೆ ಸ್ಟಾಪ್ ಆಗಂಗಿಲ್ಲ.
ಹ್ಞೂ ಹ್ಞೂ
ನೆಕ್ಸ್ಟ್ ಕೊಟ್ಟ ಮ್ಯಾಗ ವಾಪಸ್ 6B ಬಂದೇವು. ವಾಪಸ್ 6B ಬರೋದ್ರಾಗ 6B urea ಲಿಯೋಷನ್ ಇದ್ರ 3 ಕಾಯಿ ಹಾಕಿಸ್ತೀವಿ. ಅದ್ರೊಳಗೆ ಏನು ಮಾಡಿದ್ರು ನಾವು 6B ಒಳಗೆ ರೀಬೂಸ್ಟರ್ ಕೊಡ್ಸಿದ್ವಿ ಕೂಡ.
ಹಾಂ ರೀ.
ಅದು ಕೊಡಿದ್ರೆ ಏನಾಕತಿ ಕಡ್ಡಿ ಮೆಚುರಿಟಿ ಜಾಸ್ತಿ ಆಕತ್ರಿ, ಗರ್ಭಿಣಿ ಸಂಖ್ಯೆ ಜಾಸ್ತಿ ಆಕತಿ, ಹೂ ಜಾಸ್ತಿ ಬಿಡುತ್ತೆ, ಹೂ ಕರಗಂಗಿಲ್ಲ ರೀ ಅದಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಅತ್ತ ಕ್ಯಾಲ್ಸಿಯಂ ಕೊಡಿದ್ರೆ ಏನಾಕತಿ ಕಡ್ಡಿ ಒಳಗಿನ ರಸ ನೀರಿನ ಅಂಶ ಕಮ್ಮಿ ಮಾಡತ್ರಿ. ಅದು ನೀರಿನ ಅಂಶ ಕಮ್ಮಿ ಮಾಡಿ ಬರೀ ಗಟ್ಟಿ. ಆಮೇಲೆ ಅತ್ತ ಯೂರಿಯಾ ಜೋಡಿ ಏನು ಮಾಡ್ತೀವಿ ಫಂಗೋ ಪ್ಲಸ್ ಕೊಡ್ತೀವಿ. ಅಂದ್ರೆ ಬುರಿ ಟೈಮ್ ಇರ್ತಾರಲ್ಲ,
ಹೂ ಮಾತ್ರ ಜಬರ್ದಸ್ತ್ ಬಂದೈತೆ ರೀ ಸರ್ಗಿ.
ಹೌದ್ರಾ?
ಹಾಂ,
ಹ್ಞೂ ಹ್ಞೂ
ಹೂ ಬಿಡೋಣ ಹೂ ಚಲೋ ಬಿಟ್ಟೈತ್ರಿ.
ಹೂ ಅಡ್ಡ ತಿಡ್ಡ ಬಿಟ್ಟೈತೆ ರೀ ಹೂ.
ನೆಕ್ಸ್ಟ್ ವಾಪಸ್ ಏನು ಅಷ್ಟು ಮಾಡಿದ ತಕ್ಷಣ ವಾಪಸ್ ಒಂದು ಮೂರು ಕಾಯಿ 6 ಬೀರ್ ಅಷ್ಟು ಕೊಡ್ತೀವಿ ನಾವು. ಆಮೇಲೆ ಆತ ಬುರಿ ಮ್ಯಾಗ ಏನೈತಿ ಫಂಗೋ ಪ್ಲಸ್ ಆಗ ಹೇಳಿದ್ರು ಅವ್ರು ಯಾವ ಥರ ಕೆಲಸ ಮಾಡೈತಿ ಅದನ್ನ ಕೊಟ್ಟಿವು. ಕೊಟ್ಟ ತಕ್ಷಣ ನೆಕ್ಸ್ಟ್ ಯಾವಪ್ಪ ಅಂದ್ರೆ ಚಟ್ನಿ ಯಾವಾಗ ಐತ್ರಿ ಅದು?
ಅಕ್ಟೋಬರ್ 3ನೇ ತಾರೀಕು ರೀ.
ಅಕ್ಟೋಬರ್ 3ನೇ ತಾರೀಕು ಚಟ್ನಿ ಮಾಡಿದ್ರಿ ಅವ್ರು. ಚಟ್ನಿ ಮಾಡೋಣ ಏನಂದ್ರು, ಆಲ್ಮೋಸ್ಟ್ ಎಲ್ಲ ಕಡೆ ಡೌನಿಗಳು ಹೊಡ್ಯಾತಿದ್ವಿ ರೀ. ಅವಾಗ ನಾವು ಈಗ ಹಿಂದಿನ ಹಿಡಿಯೋದಾಗ ಹೇಳಿದ್ರಿ ನಾವು ಆಗಸ್ಟ್ ಹೊಡೆದು ಪಡ್ಕೋ ಕೆಲವೊಂದು ಹೊಡೆದಾವು ಆರ್ಗ್ಯಾನಿಕ್ ಮಾಡಿದ್ದು ಯಾವ ಹೊಡೆದಿಲ್ಲ ಅಂತೇಳಿ. ಇವ್ರು ಏನಂದ್ರು, ಇಲ್ಲಿ ಮೇಸ್ತ್ರಿ ಗೊಬ್ಬರ ಹಾಕೋಣ ಹಂಗೆ ಹಿಂಗೆ ಅಂದ್ರಿ ಅವ್ರು. ನಾ ಏನು ಹೇಳ್ರಿ, ಇಲ್ಲ ಗೊಬ್ಬರ ಏನು ಹಾಕಕ್ ಹೋಗ್ಬೇಡ್ರಿ, ಇದನ್ನ ಯೂಸ್ ಮಾಡ್ರಿ. ಈ ಪಡದಿಂದ ನಿಮ್ಗೆ ಏನ್ರಿ ಇದು ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಪ್ಲಾಟಿಗೆ ವರ್ಷಕ್ಕಿಂತ ಏನ್ರಿ ಕಮ್ಮಿ ಇವರು ಬಂದ್ರೆ ನಾನು ನಿಮ್ಮ ಕೈಲಿಂದ ಕಟ್ಕೊಡ್ತೇವೆ ಹೇಳಿದವ್ರು ಹೇಳ್ಬೇಕಾರ. ಮತ್ತೆ ಇನ್ನೊಂದು ಹೆಂಗ್ರಿ, ಸರ್ವಿಸ್ ಹೊಡಿ ಸ್ಪ್ರೇ ಮಾಡ್ಸಕ ಸ್ಪ್ರೇ
ಡೈರೆಕ್ಟ್ ಹೇಳ್ರಿ.
ಮಾಡಿದ್ರೆ ಪಡ ಹೂ ನಾಲ್ಕು ಐದಾರು ಏಳು ಹೂ ಬಿಟ್ರಿ. ಮೂರು ಸರಿ ಯಾರು ಹೋದ್ರೆ ಏನು ಕಂಡಿಲ್ಲ. ಏನ್ ಮಾಡಿದ್ವಿ, ಕೊಡ್ಸಿದೆವು.
ಹಾಂ
ಅದ್ರ ಹೂ ಕರಲ್ಲ ಹೂ ಆಕ್ಷನ್ ಹಾಕವು. ಮತ್ತೆ ಇನ್ನೊಂದು ಹೆಂಗ, ಈ ಸಲ ಬಿಸಿಲು ಟೆಂಪರೇಚರ್ ಜಾಸ್ತಿ ಇದ್ರಲ್ಲ, ಎಲ್ಲಿ ಗೊಣಿ ಆಕ್ಷನ್ ಆಕ್ಷನ್ ಆಗೋಲ್ಲ, ಆಕ್ಷನ್ ಗೊಣಿ ಕೊಡ್ಸಿವು. ಮತ್ತೆ ಬೇರೆ ಕೆಲಸ ಮಾಡೋದು ನೆಕ್ಸ್ಟ್ ವಾಪಸ್ ಕಂಟ್ರೋಲ್ ನೆಕ್ಸ್ಟ್ 50 40 43 ಸೆಟ್ಟಿಂಗ್ ಸೆಟ್ಟಿಂಗ್ ಏನ್ ಮಾಡಿದ್ವಿ, ಅವಾಗ ಏನ್ ಮಾಡಿದ್ವಿ ಅಂದ್ರೆ ಹಾಲ
ಹಾಂ ಸರಿ.
ಹಾಲ ರೀ ಸ್ಮೂತ್ ಆಗುತ್ತೆ ಕೊಟ್ಟಿವ್ರಿ. ನೆಕ್ಸ್ಟ್ ಇನ್ನೊಂದು ಹೆಂಗ ವಾಪಸ್
ಹಾಂ ಆಗಸ್ಟ್ ಬಾತ
ವಾಪಸ್ ವರ್ಷಕ್ಕೆ ಕಮ್ಮಿ ಮಾಡಿದ್ರೆ 12 ರೂಪಾಯಿ
ನಾನು ನಾಲ್ಕು ರೀ.
ಇವ್ರ ಅಂದಾಜ 15 ಹಸಿರು ಹಸಿರು 2 ರೂಪಾಯಿ ಬರ್ತಂದ್ರೆ ಅದು ಶುಗರ್ ನೋಡಿದ್ರು ಶುಗರ್ ಆದ್ರೆ ಒಂದು 20 ಶುಗರ್ ಅದ್ರ ಕೈ 20 ಮಾಡ್ಬೋದು.
ಯೂಸ್ ಮಾಡ್ಬೋದು.
ಹ್ಞೂ ಹಾಂ ಹಾಂ ಮಾಡಿರಿ.
ಬಂದರಲ್ಲ.
ಇರ್ಲಿಕ್ಕರ ಏನ್ರ ಆಗಿರ್ತದೆ. ಇದನ್ನ ಯೂಸ್ ಮಾಡ್ಕೊಂಡು ಅಂದ್ರೆ ಕೆಲಸ ಹಂಗದ. ಇವ್ರ ಕಾಕಾರಿಗೆ ಹೇಳಿದ್ರಿ, ಇವ್ರು ಕೋಣಾರ ಅವ್ರ ಏನಾಗಿದ್ದು ಹೇಳಿದ್ರು ಕುಡಿದ್ರೆ 24 ಕೊಟ್ಟರೆ ನಾನು
ಹಾಂ ಅಲ್ಲಿ ಅದ ಕೆಲಸ ರೀ.
ಬಿಟ್ಟೆ ಕೆಲಸ
ಯಾರು ಹೊಡೆದಕ್ಕಿಂತ ಹಂಗ ಕೆಲಸ ಆಗಂಗಿಲ್ಲ, ರಿಸಲ್ಟ್ ಬರಂಗೂ ಇಲ್ಲ. ಅವರು
ನೋಡಿ, ಇವರು ಜನವಾಸ ಅಂತೇಳಿ ಇವರು ದ್ರಾಕ್ಷಿ ಮಾಡ್ತಿದ್ದಾರೆ. ಮತ್ತೆ ರೈತರು ಕೇಳಿದೆ ಕೂಡ ಬಂದಿದೆ ಅಂತೇಳಿ. ಕಾರಣ ಮಾತು ಯಾವುದೇ ಕಂಪ್ನಿ ಹೆಸರು ನಾವು ಈ ಕಂಪ್ನಿ ಹೆಸರು ಬೇರೆ ಬೇಡ, ಬೇರೆ ಅಂದ್ರೆ ಯಾರು ಮಾರ್ತದ ಇರೋರ್ತದ ಅನ್ನೋದು ಎಲ್ಲ ಕೂಡ ನಮ್ಮ ಕೇಳಬೇಕಿತ್ತು. ಜರ್ಮನ್ ಇರೋದ್ರಿಂದ ಬರೀ ಎರಡು ಮೂರು ಯೂಸ್ ಮಾಡಿದ್ರೆ ರಿಸಲ್ಟ್ ಐತೆ. ಅದು ಪ್ರಕಾಶ ಒಂದು ಈ ಒಂದು ಶೆಡ್ಯೂಲ್ ಇದು step by step step by step ಅಂದ್ರೆ ಸ್ಟಾರ್ಟಿಂಗ್ ಕೂಡ ನಿಮ್ಗೆ ಸಂದೇಶ ಕೊಟ್ಟು ನಾನು ಕೆಲವು ವಿನಂತಿ ಎಲ್ಲ ದ್ರಾಕ್ಷಿಗಾರಿಗೆ ಏನಾದ್ರು ಈ ದ್ರಾಕ್ಷಿಗೆ ಸಂಪರ್ಕ ಮಾಡೋದು ಇದು ಸ್ಕ್ರೀನ್ ಬರುತ್ತೆ. ಹೆಚ್ಚಿಗೆ ಮಾಹಿತಿ ಇವರಿಗೆ ತಾವು ಮಾಡ್ತಾರೆ. ನಮಸ್ಕಾರ. ನೀವು
ನಾವು.